ವಿದೇಶ ಪ್ರಯಾಣಕ್ಕೆ ವೀಸಾ ಒಂದು ಸವಾಲಾದ್ರೆ, ಮತ್ತೊಂದು ಸವಾಲು ಆ ದೇಶಗಳಲ್ಲಿನ ಖರ್ಚು ವೆಚ್ಚ. ಹೋಗಿ ಬರೋಕೆ ಫ್ಲೈಟ್ ಟಿಕೆಟ್, ವೀಸಾ ಮತ್ತು ಅತ್ಯಗತ್ಯ ವಸ್ತುಗಳಿಗಾಗಿ ದೊಡ್ಡ ಮೊತ್ತ ಖರ್ಚಾಗಿರುತ್ತೆ. ಇನ್ನುಳಿದ ಹಣದಲ್ಲಿ ಹೋಗುವ ದೇಶದಲ್ಲಿ ಉಳಿಯೋಕೆ ವ್ಯವಸ್ಥೆ ಮಾಡಿಕೊಳ್ಬೇಕು. ಮೂರು ಹೊತ್ತಿನ ಊಟ ತಿಂಡಿಯ ಖರ್ಚುಗಳು, ಅಲ್ಲಲ್ಲೇ ಸುತ್ತಾಡೋಕೆ ಬೇಕಾಗುವ ಹಣ, ಪ್ರವೇಶ ಶುಲ್ಕ, ಹೆಲ್ತ್ ಇನ್ಸೂರೆನ್ಸ್, ಹೀಗೆ ಹಣದ ದೊಡ್ಡ ಗಂಟಿದ್ರೂ ಕೆಲವೇ ದಿನಗಳಲ್ಲಿ ಕರಗಿ ಹೋಗುತ್ತೆ. ಅಮೆರಿಕದ ಮಹಾನಗರಗಳು ಬಿಟ್ಟರೆ ಬೇರೆ ಯಾವೆಲ್ಲ ದೇಶಗಳಲ್ಲಿ ಸಿಕ್ಕಾಬಟ್ಟೆ ದುಂದು ವೆಚ್ಚ ಆಗುತ್ತೆ, ಯಾವ ದೇಶಗಳಲ್ಲಿ ತೀರಾ ಕಡಿಮೆ ಖರ್ಚಿನಲ್ಲಿ ಪ್ರವಾಸ ಪ್ರಯಾಣ ಮಾಡಿರಬಹುದು ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿ ಈ ವಿಡಿಯೋದಲ್ಲಿದೆ. ಫೇಮಸ್ ಆಗ್ತಿದೆ ಡಿಜಿಟಲ್ ನೋಮ್ಯಾಡ್. ಯುರೋಪ್ ದೇಶಗಳಲ್ಲಿ ಭಾರಿ ಖರ್ಚು. ಇತ್ತೀಚೆಗೆ ಡಿಜಿಟಲ್ ನೋಮ್ಯಾಡ್ ವೀಸಾ ಬಗ್ಗೆ ಹೆಚ್ಚು ಚರ್ಚೆಯಾಗ್ತಿದೆ. ಬಹಳಷ್ಟು ರಾಷ್ಟ್ರಗಳು ಈ ವಿಶೇಷ ವೀಸಾ ವ್ಯವಸ್ಥೆಯನ್ನ ತಮ್ಮಲ್ಲೂ ವಿಸ್ತರಿಸುತ್ತಿದೆ. ರಿಮೋಟ್ ಆಗಿ ಅಂದ್ರೆ ವರ್ಕ್ ಫ್ರಮ್ ಹೋಮ್ ರೀತಿಯಲ್ಲಿ ಕೆಲಸ ಮಾಡ್ತಿರೋ ಉದ್ಯೋಗಿಗಳು ತಮ್ಮ ಊರಲ್ಲಿ ತಮ್ಮ ಮನೆಯಲ್ಲೇ ಕೂತು ದಿನಗಟ್ಟಲೆ ವರ್ಷಾನುಗಟ್ಟಲೆ ಕೆಲಸ ಮಾಡೋ ಬದಲು ದೇಶ ದೇಶಗಳನ್ನ ಸುತ್ತಾಡಿಕೊಂಡು ಜೊತೆಗೆ ಕೆಲಸವನ್ನು ಮಾಡೋದು ಈಗಿನ ಟ್ರೆಂಡ್. ಇಂಥ ಪ್ರವಾಸಿ ಕಮ್ ಉದ್ಯೋಗಿಗಳಿಗೆ ಡಿಜಿಟಲ್ ನೋಮ್ಯಾಡ್ ವೀಸಾ ಸಿಗುತ್ತೆ. ಅದರಲ್ಲೂ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳಲ್ಲಿ ಒಂದು ಕಡೆ ವೀಸಾ ಸಿಕ್ಕರೂ ಹತ್ತಾರು ರಾಷ್ಟ್ರಗಳಲ್ಲಿ ಸುಲಭವಾಗಿ ಓಡಾಡಬಹುದು. ಆದರೆ ಯುರೋಪ್ ರಾಷ್ಟ್ರಗಳಲ್ಲಿ ಖರ್ಚು ಅಷ್ಟೇನು ಕಡಿಮೆ ಇಲ್ಲ. 2025ರಲ್ಲಿ ವಸತಿ, ಆಹಾರ, ಸಾರಿಗೆ ಮತ್ತು ಸಾಮಾನ್ಯ ಜೀವನ ವೆಚ್ಚಗಳ ಆಧಾರದ ಮೇಲೆ ಇಲ್ಲಿ ಒಂದಷ್ಟು ದೇಶಗಳ ಪಟ್ಟಿ ಮಾಡಲಾಗಿದೆ. ಈ ದೇಶಗಳು ಸಾಮಾನ್ಯವಾಗಿ ಉತ್ತಮ ಜೀವನ ಮಟ್ಟ, ಸುಧಾರಿತ ಮೂಲಸೌಕರ್ಯ ಮತ್ತು ಬಲವಾದ ಕರೆನ್ಸಿಗಳನ್ನು ಹೊಂದಿರುತ್ತವೆ. ಇವೆಲ್ಲವೂ ಹೆಚ್ಚಿನ ಬೆಲೆಗಳಿಗೆ ಕಾರಣವಾಗುತ್ತವೆ. ಮೊದಲಿಗೆ ಯುರೋಪ್ನ ಸ್ವಿಟ್ಜರ್ಲೆಂಡ್. ಈ ದೇಶವು ಉತ್ತಮ ಗುಣಮಟ್ಟದ ಜೀವನ, ಸುರಕ್ಷತೆ ಮತ್ತು ಅತ್ಯುತ್ತಮ ಸಾರ್ವಜನಿಕ ಸೇವೆಗಳಿಗೆ ಹೆಸರುವಾಸಿ. ಆದರೆ ಅಲ್ಲಿನ ಬಾಡಿಗೆ, ದಿನಸಿ, ಹೋಟೆಲ್, ಊಟ ಮತ್ತು ಸೇವೆಗಳಿಗೆ ಅತಿ ಹೆಚ್ಚು ವೆಚ್ಚ ತಗುಲುತ್ತೆ. ಅಲ್ಲಿ ಒಂದು ತಿಂಗಳಿಗೆ ಕನಿಷ್ಠ ಅಂದ್ರೂ $2,896 ಬೇಕಾಗುತ್ತೆ. ಅಂದ್ರೆ ಸುಮಾರು 2.5 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಹಾಗೆ ಐಸ್ಲ್ಯಾಂಡ್ ಪ್ರವಾಸಕ್ಕೆ ಒಳ್ಳೆಯ ಸ್ಥಳ. ಆದರೆ ಅಲ್ಲಿ ಬಹುತೇಕ ಎಲ್ಲದಕ್ಕೂ ಆಮದಿನ ಮೇಲೆ ಅವಲಂಬಿತವಾಗಿದೆ. ಸ್ಥಳೀಯ ಉತ್ಪಾದನೆ ತೀರಾ ಕಡಿಮೆ, ಹಾಗೆ ಅಲ್ಲಿನ ಜನಸಂಖ್ಯೆಯು ತೀರಾ ಕಡಿಮೆ. ಹಾಗಾಗಿ ಅಗತ್ಯ ವಸ್ತುಗಳ ಬೆಲೆಯು ತೀರಾ ಜಾಸ್ತಿ. ಅಲ್ಲೂ ಕೂಡ ತಿಂಗಳಿಗೆ $2,500 ಖರ್ಚಾಗುತ್ತೆ. ಇನ್ನು ನಾರ್ವೆಯಲ್ಲಿ ಉದ್ಯೋಗಿಗಳಿಗೆ ದೊಡ್ಡ ಮೊತ್ತದ ಸಂಬಳ ಸಿಗುತ್ತೆ. ಅಷ್ಟೇ ದೊಡ್ಡ ತೆರಿಗೆಯೂ ಕೂಡ ಇದೆ. ವಿದೇಶಿಯರಿಗೆ ಓಸ್ಲೋ ಮತ್ತು ಬರ್ಗೆನ್ನಂತಹ ನಗರಗಳು ತೀರಾ ದುಬಾರಿ ಆಗ್ತವೆ. ಇಲ್ಲಿ ಒಂದು ತಿಂಗಳು ಉಳಿಯೋಕೆ $2,000 ಆದ್ರೂ ಇರಬೇಕಾಗುತ್ತೆ. ಯುರೋಪ್ನ ಹೊರಗಿನ ದೇಶಗಳಲ್ಲಿ ಸಿಂಗಾಪುರ್ ಮತ್ತು ಆಕರ್ಷಣೀಯ ಕೇಂದ್ರ. ಇದು ಜಾಗತಿಕ ಆರ್ಥಿಕ ಕೇಂದ್ರವಾಗಿರೋದ್ರಿಂದ ಸಿಂಗಾಪುರದ ರಿಯಲ್ ಎಸ್ಟೇಟ್ ಮತ್ತು ಸಾಮಾನ್ಯ ಜೀವನ ವೆಚ್ಚಗಳು ಏಷ್ಯಾದಲ್ಲಿ ಅತಿ ದುಬಾರಿಯಾಗಿದೆ. ಸಿಂಗಾಪುರ್ನಲ್ಲಿ ತಿಂಗಳಿಗೆ $3,000ಕ್ಕೂ ಜಾಸ್ತಿ ಹಣ ಬೇಕಾಗುತ್ತೆ. ಇನ್ನು ಕೆರಿಬಿಯನ್ ದ್ವೀಪ ರಾಷ್ಟ್ರ ಬಮಾಸ್ನಲ್ಲೂ ಆಮದು ಮಾಡಿಕೊಳ್ಳುವ ಸರಕು ಪ್ರಮಾಣವೇ ಹೆಚ್ಚು. ಹಾಗೆ ಐಷಾರಾಮಿ ಸೇವೆಗಳಿಗೆ ಹೆಸರಾಗಿರೋದ್ರಿಂದ ಇಲ್ಲಿನ ಜೀವನ ವೆಚ್ಚವೂ ಜಾಸ್ತಿ. $2,300 ಇದ್ರೆ ಒಂದು ತಿಂಗಳು ಬಮಾಮಾಸ್ನಲ್ಲಿ ಸಾಮಾನ್ಯ ಜೀವನ ಸಾಗಿಸಬಹುದು. ಅಂದ್ರೆ ಇಂತಹ ದೇಶಗಳಿಗೆ ಹೋಗಿ ಬರುವ ಖರ್ಚು ಕಳೆದು ಕನಿಷ್ಠ 2 ಲಕ್ಷ ರೂಪಾಯಿ ಇದ್ರೆ ಮಾತ್ರ 25-30 ದಿನ ಬದುಕಬಹುದು. ಏಷ್ಯಾದಲ್ಲೇ ಇವೆ ಅಗ್ಗದ ರಾಷ್ಟ್ರಗಳು. ಕಡಿಮೆ ಖರ್ಚು, ಆರಾಮ ಪ್ರಯಾಣ. ವಿದೇಶಿಯರಿಗೆ ಅತ್ಯಂತ ಅಗ್ಗದ ಪ್ರವಾಸಕ್ಕೆ ಒಂದಷ್ಟು ದೇಶಗಳ ಪಟ್ಟಿ ಇಲ್ಲಿವೆ. ಕಡಿಮೆ ವೆಚ್ಚವನ್ನ ಬಯಸುವ ಡಿಜಿಟಲ್ ನೋಮ್ಯಾಡ್ಗಳು, ನಿವೃತ್ತರು ಮತ್ತು ದೀರ್ಘಾವಧಿಯ ಪ್ರಯಾಣಿಕರಿಗೆ ಈ ಸ್ಥಳಗಳು ಅನುಕೂಲಕರವಾಗಿವೆ. ಅಗ್ಗದ ದೇಶಗಳಲ್ಲಿ ಭಾರತ ಕೂಡ ಒಂದು. ಬಾಡಿಗೆ, ಆಹಾರ ಮತ್ತು ಸಾರಿಗೆ ವೆಚ್ಚಗಳು ಕೈಗೆಟುಕುವಷ್ಟು ಇರೋದ್ರಿಂದ ವಿದೇಶಿಯರ ಬಜೆಟ್ ಸ್ನೇಹಿ ಪ್ರವಾಸಕ್ಕೆ ಇದು ಕೂಡ ಪ್ರಮುಖ ಆಯ್ಕೆಯಾಗಿದೆ. ವಿಯೆಟ್ನಾಂನಲ್ಲಿ ಕೈಗೆಟಕುವ ದರದಲ್ಲಿ ಉತ್ತಮ ಬೀದಿ ಬದಿಯ ಆಹಾರಗಳು ಸಿಗುತ್ತವೆ. ಅಗ್ಗದ ಬಾಡಿಗೆ ಮತ್ತು ಕಡಿಮೆ ವೆಚ್ಚದ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಇದೆ. ಹನೋಯಿ ಮತ್ತು ಹೋಚಿ ಮಿನ್ ಸಿಟಿಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಪ್ರವಾಸ ಸಾಧ್ಯವಿದೆ. ಇಂಡೋನೇಷ್ಯಾದ ಬಾಲಿ ಮತ್ತು ಜಕಾರ್ತದಲ್ಲಿ ವಿದೇಶಿಯರು, ಡಿಜಿಟಲ್ ನೋಮ್ಯಾಡ್ಗಳು ಬಹಳ ದಿನಗಳವರೆಗೂ ಉಳಿಯುತ್ತಾರೆ. ದೀರ್ಘಾವಧಿಯವರೆಗೂ ಉಳಿಯೋಕೆ ಇಲ್ಲಿ ಹೆಚ್ಚು ಖರ್ಚಾಗುವುದಿಲ್ಲ. 300ರಿಂದ 600 ಡಾಲರ್ವರೆಗೂ ನಾವು ಆಯ್ಕೆ ಮಾಡುವ ಸವಲತ್ತಿಗೆ ತಕ್ಕಂತೆ ಖರ್ಚಾಗುತ್ತದೆ. ಏಷ್ಯಾದ ಇಂಥ ರಾಷ್ಟ್ರಗಳಲ್ಲಿ 40ರಿಂದ 50 ಸಾವಿರ ರೂಪಾಯಿ ಇದ್ರೆ ಮೂರ್ನಾಲ್ಕು ವಾರಗಳು ಪ್ರವಾಸ ಮುಂದುವರಿಸಬಹುದು. ಹಾಗೆ ಮೆಕ್ಸಿಕೋ, ಲಿಥುವೇನಿಯಾ ಹಾಗೂ ಪೋಲೆಂಡ್ನಲ್ಲೂ ಸಾಧಾರಣ ಬಜೆಟ್ನಲ್ಲಿ ಆರಾಮದಾಯಕ ಜೀವನ ಶೈಲಿಯನ್ನ ಆನಂದಿಸೋಕೆ ಅವಕಾಶವಿದೆ. ಹಾಗಿದ್ರೆ ನೀವು ಎಲ್ಲಿಗೆ ಪ್ರಯಾಣ ಹೊರಟಿದ್ದೀರಾ? ನಿಮ್ಮ ಪ್ರಯಾಣದ ಅನುಭವಗಳು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.